ಹಾಂ,
ಮನೆ ಮ್ಯಾನೇಜ್ ಮಾಡೋದೆಲ್ಲ ನಮ್ಮ ಹಸ್ಬೆಂಡೇ ಸರ್. ಸ್ಯಾಲ್ರಿದಾಗಲಿ ನನ್ನ ಮನೇದು ಖರ್ಚಾಗಲಿ ಎಲ್ಲ.
ಏನು ಮಾಡ್ತಾರೆ ಯಜಮಾನ್ರು?
ಅವರು ರೈಲ್ವೆಯಲ್ಲಿ ಎಂಪ್ಲಾಯ್ ಇದ್ದಾರೆ ಸರ್.
ಇದು ಇಲ್ಲ ಹಾಕ್ತಾರೆ ನಿನ್ನ ಅಕೌಂಟ್ಗೆ ಯಾಕೆ? ಅವ್ರ ಅಕೌಂಟ್ ಇಲ್ವಾ?
ಅವ್ರದ್ದು ಇದೆ ಸರ್, ಬಟ್ ಏನಂದರೆ ನಾವು ಈಗ ಲೋನಲ್ಲಿ ಇದು ಮಾಡಿದ್ದೀವಿ ಸರ್, ಲೋನ್ ತೊಗೊಂಡು.
ನಿನಗೆ ಎಷ್ಟಮ್ಮ ಸ್ಯಾಲ್ರಿ?
ನನಗೆ ಈಗ ಸದ್ಯ ಸರ್ ಫೋರ್ಟಿ ಏಯ್ಟ್ ಇದೆ ಸರ್, ಎಲ್ಲ ಸೇರಿ ಕೈಗೆ ಬರೋದು ಫಾರ್ಟಿ ತೌಸಂಡ್ ಬರುತ್ತೆ ಸರ್.
ಫಾರ್ಟಿ ಏಯ್ಟು ಆಯಿತು. ಜುಲೈಲಿ ಎಪ್ಪತ್ತೇಳು ಸಾವಿರ ಹೆಂಗೆ ಬಂತು?
ಅದೆಲ್ಲ ನಮ್ಮ ಮನೆಯವ್ರದ್ದು ಸರ್, ನನ್ನ ಗಂಡ ಹೆಂಡ್ತಿದು ನಮ್ಮದು ಜಾಯಿಂಟ್ ಇದೆ ಸರ್ ಎಲ್ಲ.
ಇದ್ರಲ್ಲಿ ಹೆಂಗೆ ಜಾಯಿಂಟ್ ಮಾಡ್ತೀರಿ?
ಅದು ನಾನು ಏನು ಮಾಡಿದರೆ ಅದ್ರಾಗೆ ಗೊತ್ತಿರುತ್ತೆ ಸರ್, ಬೇಕಾದರೆ ಕಾಲ್ ಮಾಡಿ ಕೇಳಿ ಸರ್.
ನಾನು ಯಾಕೆ ಕಾಲ್ ಮಾಡಬೇಕು? ನೀನು ಆನ್ಸರ್ ಕೊಡಬೇಕು, ನಾನು ಯಾಕೆ ಕಾಲ್ ಮಾಡಬೇಕು?
ಇಲ್ಲ ಸರ್, ನಾನು ಕಾಲ್ ಮಾಡ್ತೀನಿ, ಇಲ್ಲಾಂದರೆ ನಾವು ಕೇಳಿ ಸರ್.
ನನಗೆ ಯಾವುದೂ ಬೇಕಾಗಿಲ್ಲ. ಒಂದು ಲಕ್ಷ ಐವತ್ತಾರು ಸಾವಿರ ಒಂಬೈನೂರು ರೂಪಾಯಿ.
ಹಾಂ ಸರ್, ಅದು ನಮ್ಮದು ಪರ್ಸ್ನಲ್ ಅಮೌಂಟ್ ಸರ್.
ಹಾಂ,
ನಮ್ಮದೇನು ನಾನು ಯಾರ ಹತ್ರ ಏನೂ ತೊಗೊಳಲ್ಲ, ಕೇಳಲ್ಲ, ಇಸ್ಕೊಳಲ್ಲ ಸರ್.
ಕೊಟ್ಟರೆ ತಗೋತೀಯ?
ಹಾಂ ಸರ್, ನಾನು ತೊಗೊಳಲ್ಲ ಸರ್, ಇದು ಎಲ್ಲ ನಮ್ಮದೇ ಸರ್ ಅಮೌಂಟ್.
ಕೊಟ್ಟರೆ ತಗೋತೀಯ? ಮೇಡಮ್ ಒಂದು ನಿಮಿಷ,
ಹಾಂ ಸರ್, ಹೇಳಿ ಸರ್.
ನಿನಗೆ ಕಾಂಡಕ್ಟ್ ರೂಲ್ಸ್ ಗೊತ್ತಾ?
ಹಾಂ ಸರ್.
ಅರೆ ಅವೇ ಏನಾಗಿದ್ದೀರಿ ನೀವು?
ಸರಿ sir.
S D A conduct K C S conduct rules ಗೊತ್ತಾ? ಗೊತ್ತಿದೆಯಾ? ಗೊತ್ತಿದೆಯಾ? ಗೊತ್ತಿಲ್ಲ ಅಂತ ಹೇಳು. ಸುಮ್ಮನೆ ಜೋರು ಮಾಡ್ತೀಯಾ?
ಇಲ್ಲ ಸರ್, ಹೇಳ್ತಾ ಇದ್ದೀನಿ.
ಕಾಂಡಕ್ಟ್ ರೂಲ್ಸ್ ಗೊತ್ತಿದೆಯಾ? ನಿನ್ನ ಬೇಸಿಕ್ ಅಮೌಂಟ್ ಮೇಲೆ ದುಡ್ಡು ಬರ್ಬೇಕು, ಪರ್ಮಿಷನ್ ತಗೋಬೇಕು ತಹಸೀಲ್ದಾರ್ ಕಡೆಯಿಂದ ನಿನ್ನ ಅಕೌಂಟ್ಗೆ.
ಸರ್, ಅದು ಪರ್ಸ್ನಲ್.
ನಿನ್ನ ಅಮೌಂಟ್ ಏನು ಬೇಸಿಕ್ ಅಮೌಂಟ್ ಜಾಸ್ತಿ ಬಂದರೆ ಅದು ಹೆಂಗೆ ಬಂತು ನಿಮ್ಮ ತಹಸೀಲ್ದಾರ್ಗೆ ಹೇಳ್ಬೇಕು ನೀವು.
ಹಾಂ ಸರ್. ಓಕೆ ಸರ್,
ಪರ್ಮಿಷನ್ ತಗೋಬೇಕು. ಹಂಗೆ ಹೆಂಗೆ ಮಾಡಿ ಪರ್ಸನಲ್ ಅಕೌಂಟ್ ಅಂದ್ರೆ what you mean by that? ನೀವು ಬಿಸ್ನೆಸ್ ಮಾಡ್ತಾ ಇದೀಯಾ?
ಇಲ್ಲ ಸರ್,
Then ನಿಮ್ಮ ಯಜಮಾನ್ರ ಎಷ್ಟು ಸಂಬಳ?
ಐಡಿಯಾ ಇಲ್ಲ ಸರ್.
ಐಡಿಯಾ ಇಲ್ಲ ಅಂದರೆ ನಿನಗೆ ಒಂದು ಒಂದು ಲಕ್ಷ ಐವತ್ತಾರು ಸಾವಿರ ಬಂದಿದೆ.
ಅವರಿಗೆ
ಯಜಮಾನರು ಎಲ್ಲ ಆಹಾರ ಸರ್ ಇಬ್ಬರದು ಅಂತೀಯ, ಅವ್ರಿಗೆ ಎಷ್ಟು ಸಂಬಳ ಗೊತ್ತಿಲ್ಲ.
ಅವರು ರೈಲ್ವೆ ಎಂಪ್ಲಾಯ್ ಇದ್ದಾರೆ ಸರ್.
ಎಷ್ಟು ಸಂಬಳ ಅವ್ರಿಗೆ?
ಫಿಫ್ಟಿ ತೌಸಂಡ್ ಮೇಲೆ ಇದೆ ಸರ್.
ಒಂದೂವರೆ ಲಕ್ಷ ಹೆಂಗೆ ಬಂತು? ನಿನ್ನ ನಲ್ವತ್ತು, ಅವ್ರಿಗೆ ಒಂದು ಐವತ್ತು, ಒಂದು ಲಕ್ಷ ಅನ್ಕೋ, ಒಂದು ಲಕ್ಷ ಐವತ್ತಾರು ಸಾವಿರ ಬಂದಿದೆ.
ಕೂಡಿಟ್ಟಿದ್ದು ದುಡ್ಡು ಸರ್ ಅದು ನಾವು
ಕೂಡಿದ ದುಡ್ಡು ಇಲ್ಲ ಹೆಂಗಿರ್ತದೆ? ಬ್ಯಾಂಕಲ್ಲಿ ಇರ್ತದೆ.
ಸರ್. ಇದರಲ್ಲಿ ಸರ್ ಒಂದು ಸೆಕೆಂಡ್ ಕಾಲ್ ಮಾಡಿ
ಆಯಿತು, ಆಯಮ್ಮಂದು ಒಂದು ವರ್ಷದ್ದು ಇದು ಕೊಡ್ರಿ ನನಗೆ.
ಸರ್.
ಆಯಮ್ಮ ಸುಮ್ಮನೆ ನನ್ನ ಹತ್ರ ಕತೆ ಮಾತಾಡ್ತಾರೆ. Madam, don't be smart.
Sir, ನಾ ಏನು ಸ್ಮಾರ್ಟ್ತನ ಮಾಡ್ತಿಲ್ಲ sir.
If you don't know the rule, ನಿಮ್ಗೆ ಗೊತ್ತಿಲ್ಲ ಅಂತ ತಿಳ್ಕೊ. ಅವಾಜ್ ಆಗ್ತೀನಿ ನೀನು ಹೈಕೋರ್ಟ್ ಜಡ್ಜ್ಗೆ, ಲೋಕಾಯುಕ್ತರಿಗೆ. ಅಲ್ಲ, ಪರ್ಸನಲ್ ಟ್ರಾನ್ಸಾಕ್ಷನು ಮನೇಲಿ ಮಾಡ್ಕೊ, personal transaction, not in the office phone. ಅದು ಆಫೀಸ್ ಯೂಸ್ ಮಾಡ್ತೀಯಿಲ್ವಾ? Then ನಾವು ಹೆಂಗೆ ತಿಳ್ಕೊಬೇಕು ನಿಮ್ಮ ಮನೆದು ನಿಂದು ಆಫೀಸಲ್ಲಿ ಇಲ್ಲಿ ದುಡ್ಡು ತಗೊಳ್ಳೋದಂತ? ಪರ್ಮಿಷನ್ ತಗೋಬೇಕು, ಗೊತ್ತಾ ನಿನಗೆ? ಅವ್ರು ಹೇಳಿದ್ರೇನ್ರಿ, ಬೇಸಿಕ್ಕಿಂತ ಜಾಸ್ತಿ ವ್ಯವಹಾರ ಬಂದರೆ ಪರ್ಮಿಷನ್ ಪರ್ಮಿಷನ್ ತಗೋಬೇಕು. ಬೇರೆ ಕೊಡೋಕೆ ಪರ್ಮಿಷನ್ ತಗೋಬೇಕು, ತಗೊಳಕ್ಕೆ ಪರ್ಮಿಷನ್ ತಗೋಬೇಕು, ಗೊತ್ತಾ ಅವ್ರಿಗೆ? K C S conduct rules ಓದು.